ಹಲೋ ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಕಾರಣಾಂತರಗಳಿಂದ ಕೆಲವು ದಿನ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತಿನಿಂದ ನಾನು ಹೊಸ ಹೊಸ ಕಥೆಗಳನ್ನು ನಿಮಗೆ ನೀಡ್ತಾ ಹೋಗ್ತೀನಿ, ದಯವಿಟ್ಟು ಕೊನೆಯವರೆಗೂ ನೋಡಿ. ಇವತ್ತಿನ ಕತೆ ಬಂದ್ಬಿಟ್ಟು ಹಾವಿಗೆ ಹಾಲೆರೆದ ಮುದುಕಿ ಅಂತ. ಒಬ್ಬ ಮುದುಕಿ ಒಂದು ದಿನ ತನ್ನ ಮನೆಯ ಮುಂದೆ ಕುಳಿತಿರ್ತಾಳೆ. ಅವಳ ಕಾಲಿನ ಬೆರಳು ತಣ್ಣಗಾದಂತೆ ಅವಳಿಗೆ ಅನಿಸುತ್ತೆ. ತಕ್ಷಣ ಕಾಲನ್ನು ಎತ್ತಿಕೊಂಡು ಏನೆಂದು ನೋಡಲು ಎಲ್ಲಿಂದಲೋ ಒಂದು ನಾಗರ ಹಾವು ಅವಳತ್ತ ನೋಡ್ತಾ ಇರತ್ತೆ. ಅವಳು ಭಕ್ತಿಯಿಂದ ಒಂದು ಬಟ್ಟಲಿನಲ್ಲಿ ಹಾಲನ್ನು ತಂದು ನೀಡಿ ಕೈ ಮುಗಿದು, ನಾಗರಾಜ, ಹಾಲನ್ನು ಕುಡಿದು ಯಾರಿಗೂ ಏನೂ ಮಾಡದೆ ಹೊರಟು ಹೋಗು ಅಂತಾಳೆ. ಅದಕ್ಕೆ ನಾಗರಾಜ, ಪ್ರತಿದಿನ ನನಗೆ ಹಾಲು ಇಡುವುದಾದರೆ ಯಾರಿಗೂ ಏನೂ ಮಾಡುವುದಿಲ್ಲ ಎಂದು ಹೇಳಿತು. ಹೀಗೆ ವರ್ಷಾನುಗಟ್ಟಲೆ ಮುದುಕಿ ಭಕ್ತಿಯಿಂದ ನಾಗರಾಜನಿಗೆ ಹಾಲನ್ನು ನೀಡ್ತಾಳೆ. ನಾಗರಾಜನಿಗೂ ಪ್ರತಿದಿನ ಮುದುಕಿ ಕೊಡುವ ಹಾಲನ್ನು ಕುಡಿದು ರೂಢಿಯಾಗಿ ಹೋಗುತ್ತೆ. ವಯಸ್ಸಾದಂತೆ ಮುದುಕಿ ನಿತ್ರಾಣಳಾಗ್ತಾಳೆ. ಬರುವ ಆದಾಯ ಕಡಿಮೆಯಾಗಿ ಏನು ಮಾಡಬೇಕೆಂದು ತಿಳಿಯದೆ ಬಹಳ ಪಶ್ಚಾತ್ತಾಪಗೊಳ್ತಾಳೆ. ಕೊನೆಗೆ ಒಬ್ಬ ಹಾವನ್ನು ಹಿಡಿಯುವವನನ್ನು ಕರೆದು, ನಾಗರಾಜ ಬಂದಾಗ ಅದಕ್ಕೆ ನೋವಾಗದಂತೆ ಹಿಡಿದು ಊರಿನಿಂದ ಆಚೆ ತೆಗೆದುಕೊಂಡು ಹೋಗಿ ಬಿಟ್ಟು ಬಿಡು ಎಂದು ಹಾವಾಡಿನಿಗೆ ಹೇಳ್ತಾಳೆ. ಆ ಹಾವು ಹಿಡಿಯುವವನು ಅದೇ ರೀತಿ ಹಾವನ್ನು ಹಿಡಿದು ಊರಿನ ಆಚೆ ಬಿಟ್ಟು ಬರ್ತಾನೆ. ಆದರೆ ಮರುದಿನ ಅದೇ ಸಮಯಕ್ಕೆ ಸರಿಯಾಗಿ ಹಾವು ಬುಸುಗುಡುತ್ತಾ ಮರಳಿ ಅಜ್ಜಿಯ ಮನೆಯ ಬಾಗಿಲಿಗೆ ಬರುತ್ತೆ. ಮುದುಕಿ ದವದಡಿಸಿ ಎದ್ದು ಮನೆಯಲ್ಲಿ ಇದ್ದ ಅಲ್ಪ ಸ್ವಲ್ಪ ಹಾಲನ್ನು ಬಟ್ಟಲಿನಲ್ಲಿ ಹಾಕಿ ಹಾವಿಗೆ ಕುಡಿಯಲು ಇಡ್ತಾಳೆ. ಮೂರನೆಯ ದಿನ ಹಾವು ಹಿಡಿಯುವವನನ್ನು ಮತ್ತೆ ಉಡಾಯಿಸಿ ಊರಾಚೆ ಕಾಡಿನಲ್ಲಿ ಬಿಡಲು ಹೇಳ್ತಾಳೆ. ಹೀಗೆ ಐದಾರು ಬಾರಿ ಹಾವಿನವನು ಹಿಡಿದು ಊರಿನಿಂದ ಆಚೆ ಬಿಡಿಸಿದರೂ ಪುನಃ ಪುನಃ ಮುದುಕಿಯ ಮನೆಗೆ ಮತ್ತೆ ಹಾವು ಬರ್ತಾ ಇರತ್ತೆ. ಏಳನೆಯ ಬಾರಿ ಹಾವಿನವನು ಹಿಡಿದಾಗ ನಾಗರ ಹಾವು ತುಂಬಾ ಕೋಪದಿಂದ ಮುದುಕಿಯನ್ನು ಕಚ್ಚಲಿಕ್ಕೆ ಹೋಗುತ್ತೆ. ಮುದುಕಿ ಕಣ್ಣಲ್ಲಿ ನೀರನ್ನು ತುಂಬಿ ಕೈ ಮುಗಿದು ನಿಲ್ತಾಳೆ. ಹಾವಾಡಿಗ ಹಾವಿನ ಮತ್ತೆ ಹಿಡಿದು ಊರಾಚೆ ಬಿಟ್ಟಾಗ ಆ ನಾಗರ ಹಾವು, ನೀನು ಎಷ್ಟು ದಿನ ಅಂತ ಹೀಗೆ ಬಿಡ್ತೀಯಾ, ಆ ಮುದುಕಿಯನ್ನು ನಾನು ಕಚ್ಚೇ ಕಚ್ಚುತ್ತೇನೆ ಎಂದಿತು. ಅದಕ್ಕೆ ಹಾವಾಗಡಿಗನು, ಒಂದು ಒಳ್ಳೆಯ ಕೆಲಸ, ನಿನಗೆ ವರ್ಷಾನುಗಟ್ಟಲೆ ಹಾಲೆರೆದು ಸಾಕಿದ್ದಕ್ಕೆ ಮುದುಕಿಗೆ ಒಳ್ಳೆ ಪ್ರತಿಫಲವನ್ನೇ ಕೊಟ್ಟೆ. ನಿನ್ನಂಥ ಹಾವುಗಳು ನಾನು ಎಷ್ಟೊಂದು ಹಿಡಿದು ಸಾಯಿಸಿದ್ದೇನೆ ಗೊತ್ತಾ? ನಿನಗೆ ಒಂಚೂರು ನೋವಾಗದಂತೆ ಊರಿನಿಂದ ಆಚೆ ಬಿಡಲು ಪ್ರತಿದಿನವೂ ಮುದುಕಿ ಹೇಳ್ತಾ ಇರ್ತಾಳೆ. ಬೇರೆಯವರಾಗಿದ್ದರೆ ಯಾವತ್ತೋ ನಿನ್ನನ್ನು ನನ್ನ ಕೈಯಿಂದ ಸಾಯಿಸುತ್ತಿದ್ದರು. ನಿನಗೆ ಅನೇಕ ಬಾರಿ ಪ್ರಾಣ ನೀಡಿದ ಆ ಮುದುಕಿಯನ್ನೇ ಕಚ್ಚುತ್ತೀಯಾ? ಕಚ್ಚು ಹೋಗು. ಅದಕ್ಕೆ ಅನ್ನುವುದು ಹಾವಿಗೆ ಹಾಲೆರೆದರೂ ಏನು ಫಲ ಎಂದು ಕೋಪದಿಂದ ಅದನ್ನು ಕೊಲ್ಲುವುದಕ್ಕೆ ಹೋಗ್ತಾನೆ. ಆಗ ಪಶ್ಚಾತ್ತಾಪದಿಂದ ನಾಗರಹಾವು, ತಡಿ ತಡಿ, ನೀ ಹೇಳುವುದೆಲ್ಲ ನಿಜವೇ, ಆದರೆ ನನಗೆ ಇದೆಲ್ಲ ತಿಳಿಯದು, ನನ್ನನ್ನು ಕ್ಷಮಿಸು ಎಂದು ಹೇಳಿ ಸರಸರನೆ ಹರಿದು ಹೋಯಿತು. ತನ್ನ ಕೋಪವನ್ನು ಬಿಟ್ಟು ತನ್ನಷ್ಟಕ್ಕೆ ತಾನೇ ಹೋದ ಹಾವನ್ನು ನೋಡಿ ಹಾವಾಡಿಗ ನೆಮ್ಮದಿಯಿಂದ ನಿಟ್ಟುಸಿರು ಬಿಡ್ತಾನೆ.
ಮರುದಿನ ಅದೇ ಸಮಯಕ್ಕೆ ಮುದುಕಿಯ ಮನೆಗೆ ಬಂದ ಹಾವನ್ನು ಕಂಡು ಮುದುಕಿ ಭಕ್ತಿಯಿಂದ ಕೈ ಮುಗಿದು ಹಾಲು ತರಲಿಕ್ಕೆ ಒಳ ಹೋಗುವುದಕ್ಕೆ ಸರಿಯಾಗಿ ಆ ಹಾವು, ನನಗೆ ಇನ್ನು ನಿನ್ನ ಹಾಲು ಬೇಡ, ನೀನು ನನಗೆ ಇಷ್ಟು ವರ್ಷ ಹಾಲು ನೀಡಿದ್ದಕ್ಕೆ ಸಾಕು, ತಗೋ ನನ್ನಲ್ಲಿರುವ ಈ ರತ್ನ, ಇದನ್ನು ಮಾರಿ ಬಂದ ಹಣದಿಂದ ಸುಖವಾಗಿ ಬಾಳು ಎಂದು ಹೇಳಿ ತನ್ನ ಹೆಡೆಯನ್ನು ಒಂದು ರತ್ನವನ್ನು ಉರುಳಿಸಿ ಸರಸರನೆ ಹರಿದು ಹೋಯಿತು. ಮತ್ತೆಂದು ಮುದುಕಿಯ ಮನೆಯಲ್ಲಿ ಆ ಹಾವು ಕಾಣಿಸಿಕೊಳ್ಳಲಿಲ್ಲ. ಸ್ನೇಹಿತರೆ, ಕತೆ ಇದಾಗಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಮತ್ತೆ ಇನ್ನೂ ಇಂಥ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.